ಹಾಯ್ ಫ್ರೆಂಡ್ಸ್, ನಮಸ್ತೆ. ನನ್ನ ಹೆಸರು ಅಸ್ಲಾಂ ಅಂತ. ಈ ವಿಡಿಯೋ ಬಂದ್ಬಿಟ್ಟು Charger ಬಗ್ಗೆ. ಯಾಕೆ ಅಂತಂದ್ರೆ ಕಸ್ಟಮರಿಗೆ ಯೂಟ್ಯೂಬಲ್ಲಿ ಏನು ಹೇಳ್ತಿದ್ದಾರೆ ಅಂತಂದ್ರೆ iqube charger ಬಂದು ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಆ ಥರ ಎಲ್ಲ ಸುಳ್ಳು ಸುಳ್ಳು ಆಗಿ ಹೇಳ್ತಿದ್ದಾರೆ. ಪ್ರಾಕ್ಟಿಕಲ್ ಆಗಿ ಎಷ್ಟು ಅಮೌಂಟ್ ಇದೆ, ಐಕ್ಯೂಬಲ್ಲಿ ಏನೇನು ಪಾರ್ಟ್ ರಿಪ್ಲೇಸ್ ಆಗುತ್ತೆ, ಏನೇನು ಪಾರ್ಟ್ ರಿಪ್ಲೇಸ್ ಆಗಲ್ಲ, ಎಷ್ಟು ಅಮೌಂಟ್ ಇದೆ ಒಂದ್ ಕಡೆಯಿಂದ ಹೇಳ್ತೀನಿ ನೋಡಿ. ನನ್ನ ಹತ್ರ ಒಂದು iqube charger ಇದೆ. ನಾನು ಇವಾಗ ಓಪನ್ ಮಾಡ್ತೀನಿ, ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಪಾರ್ಟ್ ಅವೈಲೇಬಲ್ ಇದೆ, ಯಾವ ಪಾರ್ಟ್ ಅವೈಲೇಬಲ್ ಇಲ್ಲ. ನಿಮಗೆ ಒಂದ್ ಕಡೆಯಿಂದ ಹೇಳ್ತೀನಿ ನೋಡಿ. ಇವಾಗ ನನ್ನ ಹತ್ರ ಒಂದು ಸ್ಪೆಷಲ್ ಟೂಲ್ ಇದೆ. ಇವಾಗ Charger ಓಪನ್ ಮಾಡ್ತೀನಿ ನೋಡಿ. ಇವಾಗ ನಾನು Charger ಓಪನ್ ಮಾಡಿದ್ದೀನಿ. ಇಲ್ಲಿ ನೋಡ್ರಿ, ಇಲ್ಲಿಂದ ಇಲ್ಲಿವರೆಗೆ ಏನ್ ಕಾಣ್ತಿದೆಯೋ ಇದಕ್ಕೆ ಇದಕ್ಕೆ ಎ ಸಿ ಪ್ಲಗ್ ಅಂತಾರೆ. ಇದು ಪೂರ್ತಿ ಏನ್ ಕಾಣ್ತಿದೆಯೋ ನಿಮಗೆ, ಇದಕ್ಕೆ input R C D unit ಅಂತಾರೆ. ನಿಮಗೆ ಈ ಪಾರ್ಟ್ ಏನಿದೆ ಸ್ಪೇರ್ ಅವೈಲೇಬಲ್ ಇದೆ, ಈ ಪಾರ್ಟ್ ಏನಿದೆ ನಿಮಗೆ ಸ್ಪೇರ್ ಅಲ್ಲಿ ಅವೈಲೇಬಲ್ ಇದೆ. ಇವೆರಡು ನಿಮಗೆ ಸಿಗುತ್ತೆ. ಇದಿಷ್ಟು ಪಾರ್ಟ್ ಬಂದ್ಬಿಟ್ಟು ನಿಮಗೆ ಫೋರ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇದು ಪೂರ ಆರ್ ಸಿ ಡಿ ಯೂನಿಟ್ ಬಂದ್ಬಿಟ್ಟು ನಿಮಗೆ ಮೂರ್ ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಇಲ್ಲಿಂದ ನಿಮಗೆ ಏನೈತೆ ಇದು ನಿಮಗೆ ಸ್ಪೇರ್ ಅವೈಲೇಬಲ್ ಇಲ್ಲ, ಇದು ಹುಷಾರಾಗಿ ನೋಡ್ಕೋಬೇಕು, ಏನು ಡ್ಯಾಮೇಜ್ ಆಗಿಲ್ಲಂಗೆ. ಇದನ್ನು ಪ್ರಾಬ್ಲಮ್ ಆದ್ರೆ ನಿಮಗೆ ಏನು ಸ್ಪೇರ್ ಸಿಗಲ್ಲ. ಇದೊಂದು ಸ್ಪೇರ್ ಸಿಗುತ್ತೆ, ಇದೊಂದು ಸ್ಪೇರ್ ಸಿಗುತ್ತೆ, ಬಟ್ ಇದು ಏನು ನಿಮಗೆ ಡ್ಯಾಮೇಜ್ ಆಗೋದಿಲ್ಲ. ಇದೇನು ನೀವು ಎತ್ತಾಕಿದ್ರೆ ಮಾತ್ರ ಡ್ಯಾಮೇಜ್ ಆಗುತ್ತೆ, ಅಷ್ಟು ಇದು ಕ್ವಾಲಿಟಿ ಐತೆ. ಇಲ್ಲಿ ಬಂದ್ಬಿಟ್ಟು ನಿಮಗೆ ಇದು ಬೈ ಚಾನ್ಸ್ ಸುಟ್ಟೋಗ್ಬೋದು, ಇಲ್ಲಿ ಏನಾರ ಡ್ಯಾಮೇಜ್ ಆಗೋದು ವೈರ್ ಕಟ್ ಆಗಿ. ಅದಕ್ಕೋಸ್ಕರ ಇವೆರಡು ನಿಮಗೆ ಪಾರ್ಟ್ ಅವೈಲೇಬಲ್ ಇರುತ್ತೆ. ಈ ತರ ಇದೆ, ಇಲ್ಲಿ ತೋರಿಸ್ತೀನಿ. ಅವೆರಡು ಪಾರ್ಟ್ ನಿಮಗೆ ಅವೈಲೇಬಲ್ ಇದೆ ಸ್ಪೇರ್ ಅಲ್ಲಿ. ನಿಮಗೆ ಟಿ ವಿ ಎಸ್ ಶೋರೂಮ್ ಎಲ್ಲೋದ್ರೂ ಸಿಗುತ್ತೆ. ಕೆಲವರು ಜನ ಹೇಳ್ತಾರೆ ಆ ಇದಿಷ್ಟಕ್ಕೆ ಹದಿನೈದು ಸಾವಿರ ಕೊಡ್ಬೇಕಾ, ಇಪ್ಪತ್ತು ಸಾವಿರ ಕೊಡ್ಬೇಕಾ ಅಂತ. ಇಲ್ಲ, ಆ ಥರ ಏನಿರಲ್ಲ. ನಿಮಗೆ ಇವೆರಡು ಪಾರ್ಟ್ ಅವೈಲೇಬಲ್ ಇರುತ್ತೆ. ಶೋರೂಮ್ ಅಲ್ಲಿ ಹೋಗ್ಬೇಕಿದ್ರೆ ನೀವು ಹಾಕಿಸ್ಕೋಬಹುದು. ಯಾಕೆ ಅಂತಂದ್ರೆ ಯಾರಿಗೂ ಗೊತ್ತಿಲ್ಲ ಕಸ್ಟಮರ್ಗಳಿಗೆ, ಪೂರಾ Charger ಚೇಂಜ್ ಮಾಡಬೇಕು, ಇಪ್ಪತ್ತು ಸಾವಿರ ಆಗುತ್ತೆ, ಇಪ್ಪತ್ತೈದು ಸಾವಿರ ಆಗುತ್ತೆ, ಅದೆಲ್ಲ ಸುಳ್ಳು. iQube S T U G ಅವೇನಿದಾವೋ ಅದ್ರ ಮೇಲೆ ಪಾರ್ಟ್ ನಂಬರ್ ಬರುತ್ತೆ. ಆ ಪಾರ್ಟ್ ನಂಬರ್ ಮೇಲೆ ಅಮೌಂಟ್ ಇದೆ. ಮೋಸ್ಟ್ಲಿ ಅಷ್ಟೊಂದು ಅಮೌಂಟ್ ಜಾಸ್ತಿ ಇಲ್ಲ. ಅದು ಎಷ್ಟಿದೆ ಅಂದ್ರೆ ಒಂದು Charger ಬಂದ್ಬಿಟ್ಟು ಒಂಬತ್ತು ಸಾವಿರದ ಐನೂರು ರೂಪಾಯಿನೇ ಇದೆ. ಇನ್ನೊಂದು Charger ಬಂದ್ಬಿಟ್ಟು ಹದಿನಾಲ್ಕು ಸಾವಿರ ಚಿಲ್ಲರೆ ಏನೋ ಇದೆ. ಅದರಲ್ಲಿ ಮೂರೇ ವೇರಿಯಂಟ್ ಬರೋದು. ಹ್ಮ್ ಅದ ಏನಿದ್ರು ಹದಿನಾಲ್ಕು ಸಾವಿರ ಒಳಗಡೆ ಇದೆ. ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಅಂತ ಸುಮ್ಕೆ ಯೂಟ್ಯೂಬಲ್ಲಿ ಸುಮ್ಕೆ ಫೇಕ್ ಮಾಡ್ತಿದ್ದಾರೆ. ಇದು ಬಂದ್ಬಿಟ್ಟು ಒರಿಜಿನಲ್. ನೀವು ಆಲ್ ಓವರ್ ಇಂಡಿಯಾ ಎಲ್ಲನ ಹೋಗಿ ಸೇಮ್ ಚಾರ್ಜಸ್ ಇರುತ್ತೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗೋಣ. Okay, bye.